ಪರಿಪೂರ್ಣ ಸಮತೋಲನ ತೂಕದ ಯಶಸ್ಸಿಗಾಗಿ ನಿಮ್ಮ ಮ್ಯಾಕ್ರೋನ್ಯೂಟ್ರಿಯಂಟ್ ತಂತ್ರವನ್ನು ರಚಿಸುವುದು ಹೇಗೆ ಎಂಬ 5 ಸರಳ ಅಂಶಗಳ ಬಗ್ಗೆ ತಿಳ್ಕೊಳ್ಳೋಣ. 1, ಚಟುವಟಿಕೆ ಮಟ್ಟ ಮತ್ತು ಆರೋಗ್ಯ ಗುರಿಗಳ ಆಧಾರದ ಮೇಲೆ ನಿಮ್ಮ ವಿಶಿಷ್ಟ ಮ್ಯಾಕ್ರೋನ್ಯೂಟ್ರಿಯಂಟ್ ಅಗತ್ಯಗಳನ್ನು ಗುರುತಿಸಿ. ಎರಡನೇ ಪಾಯಿಂಟ್, ಪ್ರೋಟೀನ್ಗಳು, ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬಿನ ಗುಣಮಟ್ಟದ ಮೂಲಗಳಿಗೆ ಆದ್ಯತೆ ನೀಡಿ. 3, ನಿಮ್ಮ ದೇಹಕ್ಕೆ ಯಾವುದೇ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಕಂಡುಹಿಡಿಯಲು ವಿಭಿನ್ನ ಅನುಪಾತಗಳೊಂದಿಗೆ ಪ್ರಯೋಗ ಮಾಡಿ. ನಾಲ್ಕನೇ ಪಾಯಿಂಟ್, ನಿಮ್ಮ ಮ್ಯಾಕ್ರೋನ್ಯೂಟ್ರಿಯಂಟ್ ಗುರಿಗಳನ್ನು ನೀವು ಪೂರೈಸುತ್ತಿರುವಿರಿ ಎಂದು ಖಚಿತಪಡಿಸಿಕೊಳ್ಳಲು ಆಹಾರ ಡೈರಿಯನ್ನು ಇರಿಸಿಕೊಳ್ಳಿ. ಐದನೇ ಪಾಯಿಂಟ್, ತೂಕ ನಷ್ಟ ಪ್ರಸ್ಥಭೂಮಿಗಳನ್ನು ಜಯಿಸಲು ನಿಮ್ಮ ಮ್ಯಾಕ್ರೋನ್ಯೂಟ್ರಿಯಂಟ್ ವಿತರಣೆಯನ್ನು ಹೊಂದಿಸಿ. ಈ ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.